L E D screen ಮಾಡ್ತಾ ಇದ್ದೀರಿ ದೊಡ್ಡದಾಗಿ, ಹದಿನೆಂಟಕ್ಕೆ ಇಪ್ಪತ್ತಾರು ದೊಡ್ಡ, ಮೂವತ್ತಾರು, ಸಾರಿ ಮೂವತ್ತಾರು.
ಮೂವತ್ತಾರು.
ಮತ್ತೆ ನೋಡಿ ಇಲ್ಲಿ ಸ್ಟೇಡಿಯಮ್ಮು ಸ್ಟೇಜ್ ಹಾಕ್ತೀರಿ. ಇಲ್ಲಿ ಸ್ಟೇ ಸ್ಟೇಜ್ ಹಾಕ್ಬಿಟ್ಟು ಅಲ್ಲಿಂದ ವ್ಯೂ ಕರೆಕ್ಟಾಗಿ ಇರಬೇಕು, ಒಳ್ಳೆ ನಮಗೆ ಸ್ಟೇಡಿಯಂ ವ್ಯೂ ಬರಬೇಕು ಜನಕ್ಕೆ ಅನ್ನೋ ಒಂದು ಕಾರಣದಿಂದ ನೀಟಾಗಿ ಮಾಡಿ ಒಂದು ಮೂವತ್ತಡಿ ಗ್ಯಾಪ್ ಕೊಟ್ಟು ಅಲ್ಲಿಂದ sofa, V I P chairs ಮತ್ತು ನಮ್ಮ ಜನಗಳು ಆಡಿಯನ್ಸ್ ಯಾರು ಬರ್ತಾರೆ, ಆರ್ ಸಿ ಬಿ ಅಭಿಮಾನಿಗಳು, ಅವ್ರಿಗೆಲ್ಲಾನು ನೀಟಾಗಿ ಎಲ್ಲ ಥರ ವ್ಯವಸ್ಥೆ ಮಾಡಿದ್ದೀರಿ.
ಎಲ್ಲ ಸಪ್ರೇಟ್ ಇರುತ್ತೆ.
ಫಸ್ಟ್ ಟೈಮ್ ಎಲ್ಲ ಸಪ್ರೇಟ್ ಇರುತ್ತೆ. ಲೇಡೀಸ್ಗೆ ಒಂದು ಕೌಂಟ್ರು, ಫ್ಯಾಮಿಲಿಗೆ ಒಂದು ಕೌಂಟ್ರ್ ಥರ ಮಾಡ್ತೆ ಸಪ್ರೇಟ್ ಸಪ್ರೇಟಾಗಿ ಅರೇಂಜ್ ಬ್ಯಾರಿಕೇಡ್ಸ್ ಹಾಕಿ ಸ್ನ್ಯಾಕ್ಸು, ಫ್ರೀ ಸ್ನ್ಯಾಕ್ಸ್ ಎಲ್ಲ, ಪಾಪ್ಕಾರ್ನು, ಚಿಪ್ಸು, ಸಮೋಸ, ನೀರು, ಬಿಸ್ಲೆರಿ ನೀರು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಫ್ಯಾಮಿಲಿಗೆ ಬ್ಯಾರಿಕೇಡ್ಸ್ ಎಲ್ಲ ಇರುತ್ತೆ. ಫ್ರೀ ಸ್ನ್ಯಾಕ್ಸ್ ಇರುತ್ತೆ.
ಯಾರು ಏನು ಏನು ಯಾರಿಗೂ ಏನು ತೊಂದರೆನೂ ಇಲ್ಲ, ಏನಿಲ್ಲ. ಬಂದು ಫ್ಯಾಮಿಲಿ ಸಮೇತ ಕೂತಿ ಎಂಜಾಯ್ ಮಾಡಿ.
ಆರ್ ಸಿ ಬಿನ ಗೆಲ್ಸೋಣ.
ನಮ್ಮ ಆರ್ ಸಿ ಬಿ ಟೀಮ್ನ ಒಂದು ನಿಮ್ಮೆಲ್ಲರೂ ಒಂದು ವಿಶ್ ಬ್ಲೆಸ್ಸಲ್ಲಿ ಆರ್ ಸಿ ಬಿ ಗೆಲ್ಲಿ. ಹದಿನೆಂಟು ವರ್ಷದಿಂದ ನಾವು ಆರ್ ಸಿ ಬಿ ಅವರು ಮ್ಯಾಚ್ ಗೆದ್ದಿಲ್ಲ. ಈ ಸತಿ ಎಲ್ಲ ಚಾನ್ಸಸ್ ಇದೆ, ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ. ಆ ಒಂದು ಮೂಮೆಂಟ್ನ ನಾವೆಲ್ಲರೂ ಸೇರಿ ಇಡೀ ತಾಲೂಕಿನಲ್ಲಿರೋ ಎಲ್ಲ ಜನತೆ, ಟೌನಲ್ಲಿರೋ ಎಲ್ಲ ನಮ್ಮ ಲೀಡರ್ಸ್ ಆಗಲಿ, ನಮ್ಮ ಕಾರ್ಯಕರ್ತರು, ನಮ್ಮ ಆರ್ ಸಿ ಬಿ ಅಭಿಮಾನಿಗಳು, ನಮ್ಮ ಎಮ್ ಎಲ್ ಅವರ ಅಭಿಮಾನಿಗಳು, ಎಲ್ಲ ಶರತ್ ಬಚ್ಚೇಗೌಡ ಅವರ ಅಭಿಮಾನಿ ಎಲ್ಲ ಜೋಡ್ ಕೈ ಜೋಡಿಸ್ಕೊಂಡು ಆರ್ ಸಿ ಬಿನ ಸಪೋರ್ಟ್ ಮಾಡಿ ಅವ್ರು ಗೆದ್ದಿ ಆ ಒಂದು ಗೆಲ್ಲೋ ಮೂಮೆಂಟ್ ನಾವೆಲ್ಲ ಲೈವ್ ಆಗಿ ಎಂಜಾಯ್ ಮಾಡೋಣ ಅಂತ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಎಲ್ಲ ಸಾರ್ವಜನಿಕ.
ಇದಕ್ಕೆ ಮುಖ್ಯವಾದ ಕಾರಣ ನಮ್ಮ ಶರತ್ ಬಚ್ಚೇಗೌಡ ಅವ್ರ ಇನಿಷಿಯೇಟಿವ್, ಮತ್ತು ನಮ್ಮ ಭೈರಣ್ಣ ಅವರು, ಮತ್ತು ನಮ್ಮ ಪ್ರತಿಭಕ್ಕ ಅವರೆಲ್ಲ ಒಂದು ಇನಿಷಿಯೇಟಿವಲ್ಲಿ ಈ ಒಂದು ಐಡಿಯಾ ಮಾಡಿ ಈ ಥರ ಮಾಡ್ತಾ ಇದ್ದೀರಿ. ನಮ್ಗೆ ಎಲ್ಲರೂ ತಾಲೂಕಲ್ಲಿ ಇರೋರು, ಟೌನಲ್ಲಿ ಇರೋರು ಎಲ್ಲ ಬಂದು ಈ ಒಂದು ಕಾರ್ಯಕ್ಕೆ ಬೆಂಬಲ ಸೂಚಿ ಸೂಚನೆ ಕೊಟ್ಟು ಈ ಒಂದು ಕೋ ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕು ಅಂತ ಎಲ್ಲರೂ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಜೈ R C B.